ಮಾಲೂರು ತಾಲೂಕಿನ ಲಕ್ಕೂರು ಹೋಬಳಿಯ ಚೌಡದೇನಹಳ್ಳಿ ಗ್ರಾಮದಲ್ಲಿ ಇದೇ ತಿಂಗಳು 12ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ಮಹಾನಾಯಕನ ಪುತ್ಥಳಿ ಅನಾವರಣದ ಕಾರ್ಯಕ್ರಮ ನೆರವೇರಲಿದೆ. ಈಗಾಗಲೇ ಪೂರ್ವ ತಯಾರಿ ಕಾರ್ಯಗಳು, ಪ್ರಚಾರದ ಕಾರ್ಯಗಳು ಭರದಿಂದ ಸಾಗಿದೆ. ಜೊತೆಗೆ ಮಾಲೂರಿನ ಜನಪ್ರಿಯ ಶಾಸಕ ನಂಜೇಗೌಡರ ಅಮೃತ ಹಸ್ತದಿಂದ ಪುತ್ಥಳಿ ಅನಾವರಣಗೊಳ್ತಾ ಇರೋದು ಮತ್ತೊಂದು ವಿಶೇಷ. ಈ ಮಹಾ ಸಂಭ್ರಮದ ದಿನ ಭೀಮ ಘೋಷಣೆಗಳು, ಭೀಮ ಧ್ವಜಗಳು, ನೀಲಿ ಶಾಲುಗಳು ಅಬ್ಬರಿಸಿ ಬೊಬ್ಬಿರಿಯಲು ಸಜ್ಜಾಗ್ತಾ ಇದೆ. ಜೊತೆಗೆ ಈ ಸಮಾರಂಭಕ್ಕೆ ಖ್ಯಾತ ನಟ ಹಾಗೂ ಸಾಮಾಜಿಕ ಹೋರಾಟಗಾರ ಆ ದಿನಗಳು ಚೇತನ್, ಖ್ಯಾತ ವೈದ್ಯ ಡಾಕ್ಟರ್ ಕಿರಣ್ ಸೋಮಣ್ಣ ಸೇರಿದಂತೆ ಹಲವು ಪ್ರಮುಖರು ಆಗಮಿಸ್ತಾ ಇದ್ದಾರೆ. ಜೊತೆಗೆ ಅಂದು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕಾಂತರಾಜ್ ಮನವಿ ಮಾಡಿದ್ದಾರೆ. ಈ ವೇಳೆ ಕಾರ್ಯಕ್ರಮದ ಪೋಸ್ಟರ್ ಹಿಡಿದು ಮಾತನಾಡಿದ ನಟ ಚೇತನ್ ಅಹಿಂಸಾ, ಇದೇ 12ನೇ ತಾರೀಕು ನಮ್ಮ ಡಾಕ್ಟರ್ BR Ambedkar ಯುವ ವೇದಿಕೆಯ ಸ್ನೇಹಿತರೆಲ್ಲ ಸೇರಿ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮಾಲೂರು ತಾಲೂಕಿನ ಚೌಡದೇನಹಳ್ಳಿ ಗ್ರಾಮದಲ್ಲಿ ಬೆಳಗ್ಗೆ 11 ಗಂಟೆಗೆ ಸರಿಯಾಗಿ ನಾನು ಸಹ ಬರ್ತಾ ಇದ್ದೀನಿ. ನೀವು ಸಹ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಜೈ ಭೀಮ್, ಜೈ ಕರ್ನಾಟಕ ಅಂತಿದ್ದಾರೆ. ಇನ್ನು ನಂತರ ಮಾತನಾಡಿದ ಡಾಕ್ಟರ್ ಕಿರಣ್ ಸೋಮಣ್ಣ, ಇದೇ 12ನೇ ತಾರೀಕು ಲಕ್ಕೂರು ಹೋಬಳಿಯ ಚೌಡದೇನಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ಕಾರ್ಯಕ್ರಮವಿದ್ದು, ಅದನ್ನು ಉದ್ಘಾಟಿಸಲು ಮಾಲೂರಿನ ಜನಪ್ರಿಯ ಶಾಸಕ ನಂಜೇಗೌಡರು ಬರ್ತಾ ಇದ್ದಾರೆ. ನಾನು ಬರುತ್ತೇನೆ. ಅವರೊಂದಿಗೆ ಎಲ್ಲ ಅಂಬೇಡ್ಕರ್ ಅವರ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಯಾಗಿಸಬೇಕು ಅಂತ ಮನವಿ ಮಾಡಿದ್ರು. ಇವರೊಂದಿಗೆ ಇನ್ನು ದಲಿತ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು, ದಲಿತ ಮುಖಂಡರು ಸಹ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು ಅಂತ ಮನವಿ ಮಾಡಿದ್ದಾರೆ.
ಇದರ ಎಲ್ಲರಿಗೂ ಜೈ ಭೀಮ್. ಇದರ ಜಾನ್ವರಿ 12ನೇ ತಾರೀಕು ನಾನು ಮಾಲೂರು ತಾಲೂಕಿಗೆ ಬರ್ತಾ ಇದ್ದೀನಿ. ಚೌಡದೇನಹಳ್ಳಿ ಗ್ರಾಮ, ಲಕ್ಕೂರು ಹೋಬಳಿಗೆ ಬಾಬಾ ಸಾಹೇಬರು ಒಂದು ಪುತ್ಳಿ ಅನಾವರಣ ಬರ್ತಾ ಇದೆ. ನಮ್ಮ ಸ್ನೇಹಿತರು ಡಾಕ್ಟರ್ BR Ambedkar ಯುವಕರ ಸಂಘ, ನಮ್ಮ ಗೆಳೆಯರೆಲ್ಲ ಈ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದಾರೆ. ಬೆಳಗ್ಗೆ 11 ಗಂಟೆಗೆ, 10:30ಗೆ ನೀವೆಲ್ಲರೂ ಸೇರಿ, ನಾನು ಬರ್ತಾ ಇದ್ದೀನಿ. ಕಾರ್ಯಕ್ರಮ ಯಶಸ್ವಿ ಮಾಡೋಣ. ಜೈ ಕರ್ನಾಟಕ, ಜೈ ಭೀಮ್.
ಜೈ ಭೀಮ್. ನಮಸ್ಕಾರ ಎಲ್ಲರಿಗೂ. ಇದೇ 12ನೇ ತಾರೀಕು, ಜನವರಿ 12ನೇ ತಾರೀಕು ಡಾಕ್ಟರ್ BR Ambedkar ಯುವಕರ ಸಂಘದ ವತಿಯಿಂದ ಡಾಕ್ಟರ್ BR Ambedkar ಅವರ ಒಂದು ಪುತ್ಥಳಿಯ ಅನಾವರಣ ಆಗ್ತಿದೆ. ನಾನು ಬರ್ತಿದ್ದೀನಿ, ತಾವುಗಳು ಬನ್ನಿ. ಎಲ್ಲಿ ಅಂದರೆ ಚೌಡದೇನಹಳ್ಳಿ ಗ್ರಾಮ, ಲಕ್ಕೂರು ಹೋಬಳಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ. ಕೋಲಾರ ಜಿಲ್ಲೆಗೆ ನಾನು ಬರ್ತಿದ್ದೀನಿ, ನೀವೆಲ್ಲರೂ ಬನ್ನಿ. ಎಲ್ಲ ಪ್ರಗತಿಪರರು, ಯುವ ಚಿಂತಕರು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಮನವಿ. ನಮಸ್ಕಾರ, ಜೈ ಭೀಮ್.
ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಕಿರಣ್ ಸೋಮಣ್ಣ. ಇದೇ ಭಾನುವಾರ, ಅಂದರೆ 12ನೇ ತಾರೀಕು ಜನವರಿ, ನಮ್ಮ ಲಕ್ಕೂರು ಹೋಬಳಿಯ ಚೌಡದೇನಹಳ್ಳಿ ಗ್ರಾಮದಲ್ಲಿ ನಮ್ಮ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ BR Ambedkar ಅವರ ದೊಡ್ಡ ಪುತ್ಥಳಿನ ನಿರ್ಮಾಣ ಮಾಡಿದ್ದಾರೆ. ಆ ಪುತ್ಥಳಿನ ಲೋಕಾರ್ಪಣೆ ಮಾಡೋದಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂತಹ KN ನಂಜೇಗೌಡರು ಬರ್ತಾ ಇದ್ದಾರೆ. ನಾನು ಸಹ ಆವತ್ತಿನ ದಿವಸ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಚೌಡದೇನಹಳ್ಳಿ ಹಾಗೂ ಲಕ್ಕೂರು ಹೋಬಳಿಯ ಸಾಕಷ್ಟು ಡಾಕ್ಟರ್ ಬಾಬಾ ಸಾಹೇಬ್ BR Ambedkar ಅಭಿಮಾನಿಗಳು ಹಾಗೂ ಅವರ ಅನುಯಾಯಿಗಳು ಬರ್ತಾ ಇದ್ದಾರೆ. ನೀವು ಸಹ ಬನ್ನಿ, ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ನಮಸ್ಕಾರ.
ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಬರ್ತೀನಿ, ನೀವು ಬನ್ನಿ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ಖಂಡಿತವಾಗ್ಲೂ ಎಲ್ಲರೂ ಬರಬೇಕು. ಯಾಕಂತಂದ್ರೆ ನಮ್ಮ ದೇವರು ಅಂತಾನೆ ಕರಿಬೋದು. ನಾನು ಎಲ್ಲೇ ಹೋಗ್ಬೇಕಾದ್ರೂ ಡಾಕ್ಟರ್ BR Ambedkar ಫೋಟೋಕ್ಕೆ ಕೈ ಮುಗದೆ ಹೋಗೋದು. ಇವರ ಆಶೀರ್ವಾದದಿಂದನೇ ನಾನು ಕೂಡ ಇಲ್ಲಿ ತನಕ ಬಂದಿರೋದು. ಖಂಡಿತವಾಗ್ಲೂ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಭೀಮ್.
ಎಲ್ರಿಗೂ ನಮಸ್ಕಾರ. ಮಾಲೂರು ತಾಲೂಕು ಲಕ್ಕೂರು ಹೋಬಳಿ ಚೌಡದೇನಹಳ್ಳಿ ಗ್ರಾಮದಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಮುಖ್ಯ ಮುಖ್ಯ ಅತಿಥಿಯಾಗಿ ನಮ್ಮ ಹೇಮಂತ್ ಕನ್ನಡಿಗ ಅವ್ರನ್ನ ಆಹ್ವಾನ ಮಾಡ್ತಾ ಇದ್ದೀವಿ.